ಹೊನ್ನಾಳಿ ತಾಲೂಕಿನ ಎಸ್ಡಿಎಂಸಿ ಅಧ್ಯಕ್ಷ ಎ.ಎಸ್ ಶಿವಲಿಂಗಪ್ಪರವರಿಗೆ ಲಭಿಸಿದ ಎಲ್ಕೆಜಿ ಯುಕೆಜಿ ಸ್ಥಾಪನೆಯ ಸೂತ್ರಧಾರ ಪ್ರಶಸ್ತಿ. ಹೊನ್ನಾಳಿ ನಗರದ ಸರ್ಕಾರಿ ನೌಕರ ಭವನದಲ್ಲಿ ಜುಲೈ 27ರ ಭಾನುವಾರದಂದು ಹೊನ್ನಾಳಿ ತಾಲೂಕಿನ ಎಸ್ಡಿಎಂಸಿ ಅಧ್ಯಕ್ಷ ಎ.ಎಸ್ ಶಿವಲಿಂಗಪ್ಪ ಹುಣಸಘಟ್ಟ ಇವರಿಗೆ ಸರ್ಕಾರಿ ಶಾಲೆಯ ಎಲ್ಕೆಜಿ ಮತ್ತು ಯುಕೆಜಿ ಶಿಕ್ಷಕ ವೃಂದದವರು ಸೇರಿ ಸರ್ಕಾರದ ಗಮನಕ್ಕೆ ತಂದು ಮೊಟ್ಟ ಮೊದಲನೇದಾಗಿ ಸರ್ಕಾರಿ ಶಾಲೆಯಲ್ಲಿ ಎಲ್ಕೆಜಿ ಯುಕೆಜಿ ಪ್ರಾರಂಭ ಮಾಡುವುದಕ್ಕಾಗಿ ಬುನಾದಿ ಹಾಕಿ ಎಲ್ಕೆಜಿ ಯುಕೆಜಿ ತರಗತಿಯನ್ನು ಪ್ರಾರಂಭ ಮಾಡಿಸುವುದಕ್ಕೆ ಗೌರವಿಸಿ ಎಲ್ಕೆಜಿ ಯುಕೆಜಿ ಸ್ಥಾಪನೆಯ ಸೂತ್ರಧಾರಿ ಎಂದು ಪ್ರಶಸ್ತಿ ನೀಡಿ ಸನ್ಮಾನಿಸಿ ಗೌರವಿಸಿದ್ದಾರೆ. ಎ.ಎಸ್ ಶಿವಲಿಂಗಪ್ಪನವರು 2016ರಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಎಲ್ಕೆಜಿ ಯುಕೆಜಿಯನ್ನು ಸ್ಥಾಪಿಸುವ ಮೂಲಕ ಮೊಟ್ಟ ಮೊದಲನೇದಾಗಿ ಮೊದಲ ಬಾರಿಗೆ ಬುನಾದಿ ಶಿಕ್ಷಣಕ್ಕೆ ಒತ್ತು ನೀಡಿ ಮಾದರಿಯಾಗಿದ್ದಾರೆ ಹಾಗೂ ಕರ್ನಾಟಕ ರಾಜ್ಯ ಶಾಲಾ ಅಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿ ಸಮನ್ವಯ ಕೇಂದ್ರ ವೇದಿಕೆಯ ತಾಲೂಕು ಅಧ್ಯಕ್ಷರಾಗಿ ಸರ್ಕಾರಿ ಶಾಲೆ ಮಕ್ಕಳಿಗೆ ನೋಟ್ಬುಕ್, ಪೆನ್ಸಿಲ್, ನೀರಿನ ಬಾಟಲ್, ಸೈಕಲ್ ಹೀಗೆ ಹಲವಾರು ವಸ್ತುಗಳನ್ನು ದಾನಿಗಳ ಮೂಲಕ ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹಿಸಿ ನೀಡಿದ್ದಾರೆ. ಇದನ್ನು ಗುರುತಿಸಿ ಹಾಗೂ ಅವರ ಇತರೆ ಸಮಾಜ ಸೇವೆಯನ್ನು ಗುರುತಿಸಿ ಹೊನ್ನಾಳಿ ತಾಲೂಕಿನ ಸರ್ಕಾರಿ ಶಾಲೆಯ ಎಲ್ಕೆಜಿ ಹಾಗೂ ಯುಕೆಜಿ ಶಿಕ್ಷಕ ವೃಂದದವರು ಎ.ಎಸ್ ಶಿವಲಿಂಗಪ್ಪರವರಿಗೆ ಪ್ರಶಸ್ತಿ ನೀಡಿ ಸನ್ಮಾನಿಸಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕಿನ ಶಾಸಕರಾದ ಡಿಜಿ ಶಾಂತನಗೌಡ ಪ್ರಶಸ್ತಿ ನೀಡುವ ಮೂಲಕ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಶಿಕ್ಷಣ ಇಲಾಖೆಯ ಉಮಾಶಂಕರ್, ತಿಪ್ಪೇಶಪ್ಪ, ಎಸ್ಡಿಎಂಸಿ ನ್ಯಾಮತಿ ತಾಲೂಕು ಅಧ್ಯಕ್ಷರಾದ ರಾಜಶೇಖರ್, ಸದಸ್ಯರಾದ ವಾಸುದೇವ್ ಯಕ್ನಳ್ಳಿ, ಶಿಕ್ಷಕಿಯರಾದ ಲಕ್ಷ್ಮಿ, ಪ್ರಿಯಾಂಕಾ, ಭಾಗ್ಯ, ರೂಪಾ ಹಾಗೂ ಎಸ್ಡಿಎಂಸಿ ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು.